ಗದಗದ ಲಕ್ಕುಂಡಿಯಲ್ಲಿ ಕೌತುಕ ಹೆಚ್ಚಾಗ್ತಾ ಇದೆ, ಕುತೂಹಲ ಮನೆ ಮಾಡ್ತಾ ಇದೆ. ಇವತ್ತು 8ನೇ ದಿನದ ಉತ್ಖನನ ಕಾರ್ಯ ಆರಂಭ ಆಗಿದೆ. ಕೋಟೆ ವೀರಭದ್ರೇಶ್ವರ ದೇಗುಲದ ಆವರಣದಲ್ಲಿ ಉತ್ಖನನ ಕಾರ್ಯ. 8 ಅಡಿ ಅಗೆದ ನಂತರ ಏನ್ ಸಿಗುತ್ತೆ ಅನ್ನೋ ಕುತೂಹಲವೂ ಕೂಡ ಮನೆ ಮಾಡಿದೆ. ಯಾಕಂದ್ರೆ ಇನ್ನೊಂದಷ್ಟು ಅಡಿ ಆಳ ಅಗದ ಮೇಲೆ ನಿಜವಾದ ಲಕ್ಕುಂಡಿಯ ದರ್ಶನ ಆಗುತ್ತೆ ಅಂತ ಸ್ಥಳೀಯರು ಕೂಡ ಹೇಳ್ತಿರೋದ್ರಿಂದ ಕುತೂಹಲ ಹೆಚ್ಚಾಗ್ತಾ ಇದೆ. ಇನ್ನು ವಿದೇಶಿಗರು ಕೂಡ ಲಕ್ಕುಂಡಿ ಗ್ರಾಮಕ್ಕೆ ಭೇಟಿಯನ್ನ ಕೊಟ್ಟು ಅಲ್ಲಿನ ಐತಿಹಾಸಿಕ ದೇವಸ್ಥಾನಗಳನ್ನ ಕಣ್ತುಂಬಿಕೊಳ್ತಿದ್ದಾರೆ, ಅದರ ಬಗ್ಗೆ ಮಾಹಿತಿಯನ್ನ ಕೂಡ ಪಡಿತಿದ್ದಾರೆ, ಗಮನಿಸ್ತಾ ಇರಬಹುದು. ಮತ್ತೊಂದು ಕಡೆ ಕೋಟೆ ವೀರಭದ್ರೇಶ್ವರ ದೇಗುಲದ ಆವರಣದಲ್ಲಿ ಉತ್ಖನನ ಕಾರ್ಯ ಮುಂದುವರೆದಿದೆ. ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಶೋಧ ಭರ್ಜರಿಯಾಗಿ ನಡೀತಿದೆ. ಅಕ್ಕಪಕ್ಕದ ಜಿಲ್ಲೆಯ ಜನರಷ್ಟೇ ಅಲ್ಲ, ದೂರದ ಫ್ರಾನ್ಸ್ನಿಂದಲೂ ಜನ ಲಕ್ಕುಂಡಿಯನ್ನ ನೋಡೋದಕ್ಕೆ ಬರ್ತಿದ್ದಾರೆ. ಐತಿಹಾಸಿಕ ಲಕ್ಕುಂಡಿಯಲ್ಲಿ ರಾಜ ಮಹಾರಾಜರ ಕಾಲದ ಗತವೈಭವ ನೋಡಲು ಜನ ಕಾಯ್ತಿದ್ದಾರೆ. ಐತಿಹಾಸಿಕ ಲಕ್ಕುಂಡಿಯಲ್ಲಿ 8ನೇ ದಿನವೂ ನಿಧಿ ಶೋಧ. ಇಂದು ರಾಜರ ಗತವೈಭವದ ಕುರುಹುಗಳು ಸಿಗುವ ವಿಶ್ವಾಸ. ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿಯಲ್ಲಿ 8ನೇ ದಿನವೂ ನಿಧಿ ಶೋಧ ಕಾರ್ಯ ನಡೀತಿದೆ. ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಆವರಣದಲ್ಲಿ 4 ಬ್ಲಾಕ್ನಂತೆ 8 ಅಡಿ ಆಳ ಅಗೆದು ಉತ್ಖನನ ಕಾರ್ಯ ನಡೀತಿದೆ. 8 ಅಡಿ ಆಳದ ನಂತರ ರಾಜ ಮಹಾರಾಜರ ಕಾಲದ ನೈಜ ಲಕ್ಕುಂಡಿಯ ದರ್ಶನವಾಗುವ ಸಾಧ್ಯತೆ ಇದೆ. ಮಹಾರಾಜರ ಕಾಲದ ಗತವೈಭವದ ಕುರುಹುಗಳನ್ನು ನೋಡಲು ಜನ ಕಾತರರಾಗಿ ಕಾಯ್ತಿದ್ದಾರೆ. ಅಕ್ಕಪಕ್ಕದ ಜಿಲ್ಲೆಯ ಜನರು ಕೂಡ ಲಕ್ಕುಂಡಿಗೆ ಆಗಮಿಸುತ್ತಿದ್ದಾರೆ. ಉತ್ಖನನ ನಡೀತಿರುವ ಸ್ಥಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಹೋಗ್ತಿದ್ರು. ಸ್ಥಳದಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಂಡಿಲ್ಲ. ಡಿಸಿ ಆದೇಶವನ್ನು ಅಧಿಕಾರಿಗಳು ನಿರ್ಲಕ್ಷಿಸಿದ್ದಾರೆ. ಆರಂಭದಲ್ಲಿದ್ದ ಉತ್ಸಾಹ ಕಳೆದುಕೊಂಡ ಅಧಿಕಾರಿಗಳು ಲಕ್ಕುಂಡಿಯತ್ತ ಸುಳಿಯುತ್ತಿಲ್ಲ.
ಲಕ್ಷ್ಮಿಯೂರು ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಇವತ್ತು 8ನೇ ದಿನಕ್ಕೆ ಕಾಲಿಟ್ಟಿದೆ. ದಿನಕ್ಕೂ ಒಂದಿಲ್ಲ ಒಂದು ವಸ್ತುಗಳು ಪತ್ತೆಯಾಗುವ ಮೂಲಕ ಸಾಕಷ್ಟು ಕೌತುಕ ಕುತೂಹಲ ಕೂಡ ಕಾರಣ ಆಗಿದೆ. ಹೀಗಾಗಿ ಈ ಒಂದು ಕೌತುಕ ಕುತೂಹಲ ನೋಡೋಕ್ಕೆ ಗದಗ ಜಿಲ್ಲೆ ಮಾತ್ರ ಇಲ್ಲ, ಅಕ್ಕಪಕ್ಕದ ಜಿಲ್ಲೆಯ ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಆದರೆ ಈ ಒಂದು ಪ್ರದೇಶ ಕೂಡ ಜಿಲ್ಲಾಧಿಕಾರಿಗಳು ನಿರ್ಬಂಧಿತ ಪ್ರದೇಶ ಎಂದು ಘೋಷಣೆ ಮಾಡಿದರೆ, ಆದರೆ ಈಗ ಯಾವುದೇ ಒಂದು ಸುರಕ್ಷಿತ ಕ್ರಮಗಳನ್ನು ಕೈಗೊಂಡಿಲ್ಲ. ನೋಡ್ಬೋದು, ಈಗ ನಾವು ಉತ್ಖನನ ಸ್ಥಳದ ಆವರಣದಲ್ಲಿದ್ದೀವಿ. ಯಾಕಂದ್ರೆ ಆರಂಭದಲ್ಲಿ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಸಾಕಷ್ಟು ಉತ್ಸಾಹ ತೋರಿಸ್ತು, ನಂತರ ದಿನಗಳೀಗ ನಿರುತ್ಸಾಹ ಆಗಿದೆ ಅಂತ ಹೇಳ್ಬೋದು.
ಇನ್ನು ಇಲ್ಲಿನ ಬಾವಿ ಚಾಲುಕ್ಯರ ಕಾಲದ ಗತವೈಭವಕ್ಕೆ ಸಾಕ್ಷಿಯಾಗಿದೆ. ಲಕ್ಕುಂಡಿ ಗ್ರಾಮದ ಹಿರಿಯಜ್ಜ ಮಹೇಶ್ವರ ಗೌಡ ಕೋಟೆ ವೀರಭದ್ರ ದೇವಸ್ಥಾನ ಸಿದ್ದರ ಬಾವಿ ನಡುವೆ ಕಾಲುವೆ ಮಾದರಿ ರಸ್ತೆ ಇದೆ. 10 ಹಳ್ಳಿಗೆ ಸಿದ್ದರ ಬಾವಿಯಿಂದ ನೀರು ಪೂರೈಕೆ ಆಗ್ತಿತ್ತು. ಎಂಥ ಬರಗಾಲ ಬಂದ್ರೂ ಈ ಬಾವಿ ಬತ್ತಿಲ್ಲ. ನಾವು ಚಿಕ್ಕವರಿದ್ದಾಗ ಇಲ್ಲಿ ಆಟ ಆಡಿದ್ದೇವೆ. ರಾಜರು ಇದೇ ಬಾವಿಯಲ್ಲಿ ಸ್ನಾನ ಮಾಡಿ ಪೂಜೆಗೆ ಹೋಗ್ತಿದ್ರಂತೆ ಅಂತ TV9ಗೆ ಮಾಹಿತಿ ನೀಡಿದ್ದಾರೆ.
ಸಾಧಾರಣ 16-17 ವರ್ಷದವ ಇರ್ಬೇಕು ನಾನು. ಸಾಧಾರಣ ಅವಾಗ ನೋಡಿದಾಗ ನಮ್ಮ ಸಿದ್ಧರಬಾವಿಲಿಂದ ಅದು ಏನು ಕಮಾನ್ ಐತಲ್ರಿ, ಕಮಾನ್ ಇಕ್ವಲ್ ಉತ್ಖನನ ಮಾಡಿದ್ರು ಅವರು. ಹಿಂದೊಮ್ಮೆ ಸರ್ಕಾರ ಯಾವಾಗ ಮಾಡಿದ್ರು ಜಾಸ್ತಿ ಇಲ್ಲ ನನಗೆ. ಅವಾಗ ಈ ಅರ್ಧ ಭಾಗ ತೊಗೊಂಡು ಹೋಗಿದ್ರು. ತಳಗೆ ತಳಪಾಯ ಇತ್ತು, ಸೈಡ್ ಎಲ್ಲ ಪೂರ್ತಿ ಗುಡಿ ಕಲ್ಲು ಏನೈತೆ ಅದು ತಳಪಾಯ ಕಲ್ಲ ಇದ್ದವರು, ಸೈಡ್ ಕಟ್ಟಿ ಕಟ್ಟಿದ್ರು ಅವರು. ಅವಾಗ ರಾಜರು ಜಳಕ ಮಾಡಿ ಪೂಜಾಕ್ಕೆ ಹೋಗ್ತಾರಂತ ಹಿರಿಯರು ಅಂತಿದ್ರು.
ಇಲ್ಲಿನ ನಿವಾಸಿಗಳು ವಾರಣಾಸಿ ಮಾದರಿಯಲ್ಲಿ ಲಕ್ಕುಂಡಿ ಅಭಿವೃದ್ಧಿ ಆಗಬೇಕು. ಲಕ್ಕುಂಡಿಯಲ್ಲಿ ಎಲ್ಲಿ ಅಗೆದ್ರೂ ಚಿನ್ನ ಸಿಗುತ್ತೆ. ಕೇಂದ್ರ ಸರ್ಕಾರ ವಿಶೇಷ ಕಾಳಜಿ ತೋರಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಲಕ್ಕುಂಡಿ ನೋಡಲು ವಿದೇಶಿಗರು ಕೂಡ ಬಂದು ಹೋಗ್ತಿದ್ದಾರೆ. ಫ್ರಾನ್ಸ್ನ 9 ಮಂದಿ ಪ್ರವಾಸಿಗರ ತಂಡ ಲಕ್ಕುಂಡಿ ಗ್ರಾಮದ ಐತಿಹಾಸಿಕ ದೇವಸ್ಥಾನಗಳ ವೀಕ್ಷಣೆ ಮಾಡಿ ಸಂತಸ ವ್ಯಕ್ತಪಡಿಸಿದೆ. ಸಂಜೀವ್ ಪಾಂಡ್ರೆ, TV9, Gadag. ಲಕ್ಕುಂಡಿಯ ನಿರ್ಬಂಧಿತ ಪ್ರದೇಶದಲ್ಲಿ ಜನರು ಹೆಚ್ಚಾಗ್ತಾ ಇದ್ದಾರೆ. ಜನರ ಓಡಾಟದಿಂದ ಉತ್ಖನನಕ್ಕೆ ಕಿರಿಕಿರಿ ಉಂಟಾಗ್ತಿದೆ. ನಿರ್ಬಂಧಿತ ಸ್ಥಳದಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರುವ ಆರೋಪ ಕೇಳಿಬಂದಿದೆ. ಡಿಸಿ ಆದೇಶವಿದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದು ಪೊಲೀಸರು, ಉತ್ಖನನ ಕಾರ್ಮಿಕರು ಹೈರಾಣಾಗಿದ್ದಾರೆ. ಈ ಕುರಿತು ನಮ್ಮ ಪ್ರತಿನಿಧಿ ಸಂಜೀವ್ ಪಾಂಡ್ರೆ ಒಂದು ವರದಿ ಕೊಟ್ಟಿದ್ದಾರೆ, ನೋಡೋಣ.
ಲಕ್ಷ್ಮಿಯೂರು ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ ಇವತ್ತು 8ನೇ ದಿನಕ್ಕೆ ಕಾಲಿಟ್ಟಿದೆ. ದಿನಕ್ಕೂ ಒಂದಿಲ್ಲ ಒಂದು ವಸ್ತುಗಳು ಪತ್ತೆಯಾಗುವ ಮೂಲಕ ಸಾಕಷ್ಟು ಕೌತುಕ ಕುತೂಹಲ ಕೂಡ ಕಾರಣ ಆಗಿದೆ. ಹೀಗಾಗಿ ಈ ಒಂದು ಕೌತುಕ ಕುತೂಹಲ ನೋಡೋಕ್ಕೆ ಗದಗ ಜಿಲ್ಲೆ ಮಾತ್ರ ಇಲ್ಲ, ಅಕ್ಕಪಕ್ಕದ ಜಿಲ್ಲೆಯ ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಆದರೆ ಈ ಒಂದು ಪ್ರದೇಶ ಕೂಡ ಜಿಲ್ಲಾಧಿಕಾರಿಗಳು ನಿರ್ಬಂಧಿತ ಪ್ರದೇಶ ಎಂದು ಘೋಷಣೆ ಮಾಡಿದರೆ, ಆದರೆ ಜನರು ನೋಡೋಕೆ ಬಂದ ಜನರು ಸಾಕಷ್ಟು ಜನರು ಆ ಒಂದು ಸ್ಥಳಕ್ಕೆ ನುಗ್ಗುವಂಥ ಕೆಲಸ ಮಾಡ್ತಿದೆ. ಈಗ ಯಾವುದೇ ಒಂದು ಸುರಕ್ಷಿತ ಕ್ರಮಗಳನ್ನು ಕೈಗೊಂಡಿಲ್ಲ. ನೋಡ್ಬೋದು, ಈಗ ನಾವು ಉತ್ಖನನ ಸ್ಥಳದ ಆವರಣದಲ್ಲಿದ್ದೀವಿ. ಈಗ ಬೇಕಾಬಿಟ್ಟು ಬೇಕೋ ಬೇಡವೋ ಅನ್ನೋ ರೀತಿಯಲ್ಲಿ ಒಂದು ಆರಂಭದಲ್ಲಿ ಇದೊಂದು 4 ಕಂಬಗಳನ್ನು ನಡೆಸಿ ಒಂದು ಟೇಪ್ಗಳನ್ನು ಕಟ್ಟಿದ್ದಾರೆ. ಆದರೆ ಇದನ್ನು ಭೇದಿಸಿ ಸಾಕಷ್ಟು ಜನರು ಒಳಗೆ ನುಗ್ತಾ ಇದ್ದಾರೆ. ಪೊಲೀಸರಾಗಿರ್ಬೋದು, ಇಲ್ಲಿನ ಸಿಬ್ಬಂದಿಗಳವರು ಜನರನ್ನು ನಿಯಂತ್ರಿಸೋಕ್ಕೆ, ಅವರನ್ನು ಹೊರಗಡೆ ಹಾಕೋಕ್ಕೆ ಸಾಕಷ್ಟು ಹರಸಾಹಸ ಪಡುವಂಥ ಕೆಲಸ ಮಾಡ್ತಾಯಿದೆ. ಯಾಕೆಂದರೆ ಆರಂಭದಲ್ಲಿ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಸಾಕಷ್ಟು ಉತ್ಸಾಹ ತೋರಿಸ್ತು, ನಂತರ ದಿನಗಳೀಗ ನಿರುತ್ಸಾಹ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಲಕ್ಕುಂಡಿ ಪ್ರಾಧಿಕಾರದ ಆಯುಕ್ತರಾಗಿರ್ಬೋದು, ಅಲ್ಲಿನ ಅಧಿಕಾರಿಗಳು ಯಾರೊಬ್ಬರು ಕೂಡ ಈ ಕಡೆ ಸುಳಿತೇ ಇಲ್ಲ. ಇಲ್ಲಿ ಏನು ಸಿಬ್ಬಂದಿಗಳ ನೇಮಕ ಮಾಡ್ಯಾರೆ, ಆ ಸಿಬ್ಬಂದಿಗಳ ನೇಮಕದಲ್ಲಿ ಅದೊಂದು ಕೆಲಸ ಹೇಗೆ ಹೊಂಟಿದೆ, ಇಲ್ಲಿ ಯಾವ ರೀತಿ ನಡೆದಿದೆ, ಏನೆಲ್ಲ ಸಮಸ್ಯೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಯಾವ ಅಧಿಕಾರಿಗಳಿಗೂ ಕೂಡ ಇಲ್ಲಿ ಈ ಕಡೆ ಗಮನ ಹರಿಸ್ತಾ ಇಲ್ಲ. ಈ ಒಂದು ಭಾಗದಲ್ಲಿ, ಈ ಭಾಗದಲ್ಲಿ ಇಷ್ಟರೇ ಕಟ್ಟಿದ್ದಾರೆ, ಇದು ಕೂಡ ಈಗಾಗಲೇ ಕಿತ್ಕೊಂಡು ಹೋಗಿದೆ. ಈ ಭಾಗದಲ್ಲಿ ನೋಡ್ಬೋದು, ಈ ಭಾಗದಲ್ಲಿ ಯಾವುದೇ ರೀತಿಯಿಂದ ಸುರಕ್ಷತಾ ಕ್ರಮಗಳನ್ನು ಕೈಗೊಂಡಿಲ್ಲ. ಇದು ಅಷ್ಟೇ ಒಂದು ಕೆಲವೊಂದು ಕಟ್ಟಿಗಳನ್ನು ತಂದು ಹಾಕಿದ್ದಾರೆ, ಅದು ಮುಂದುವರ್ಸಬೇಕಾದಂಥ ಕೆಲಸ ಮಾಡ್ತಾ ಇಲ್ಲ.
ಈ ಭಾಗದಲ್ಲಿ ಕೂಡ ಕೆಲವೊಂದು ಕಟ್ಟಿಗೆಗಳನ್ನು ನಡೆಸಿ ಹಾಗೆ ಬಿಟ್ಟಿದ್ದಾರೆ. ಆ ಮೂಲಿ ಭಾಗದಲ್ಲಿ ನೋಡ್ಬೋದು, ಅಲ್ಲಿಯೂ ಕೂಡ ಎಲ್ಲ ಕಿತ್ಕೊಂಡು ಹೋಗಿದೆ. ಯಾಕಂತಂದರೆ ನಿರ್ಬಂಧಿತ ಪ್ರದೇಶ, ದಿನ ದಿನದಿಂದ ದಿನಕ್ಕೂ ಕೂಡ ಒಂದು ಸಾಕಷ್ಟು ವಿಶೇಷವಾದಂಥ ವಸ್ತುಗಳು ಪತ್ತೆ ಆದನ್ನೆಲ್ಲ ಜನರು ಸಾಕಷ್ಟು ಬರ್ತಾ ಇದ್ದಾರೆ. ಈಗ ಜನರು ಬಂದಂಥ ಜನರು ಈ ಭಾಗಕ್ಕೆ ಬರ್ತಾರೆ. ಇಲ್ಲಿ ಬಂದರೆ ಇಲ್ಲಿನ ಕಾರ್ಮಿಕರು ಕೂಡ ಸಾಕಷ್ಟು ಅಡೆತಡೆ ಆಗುತ್ತೆ. ಜನರು ನಡುವೆ ಏನು ಅಡ್ಡಾಡೋದ್ರಿಂದ ಅವ್ರ ಕೆಲಸಕ್ಕೆ ಕೂಡ ತೊಂದರೆ ಆಗುತ್ತೆ. ಈಗ ಪೊಲೀಸರಿಗೂ ಕೂಡ ಇದೊಂದು ತಲೆನೋವಾಗಿ ಪರಿಣಮಿಸಿದೆ. ಯಾಕಂದರೆ ಇಲ್ಲಿ ಏನು ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ನಿರ್ಬಂಧಿತ ಪ್ರದೇಶದ ಅದಕ್ಕೆ ಸಂಪೂರ್ಣ ಸುತ್ತಲೂ ಬೇಲಿ ಹಾಕುವ ಮೂಲಕ ಜನರು ಒಳಗಡೆ ಬರದಂತೆ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಿ. ಇಲ್ಲಿ ಕೇವಲ ನೋಡು, ಬೋರ್ಡ್ಗೆ ಮಾತ್ರ ಇದು ಪ್ರವೇಶ ನಿಷೇಧಿಸಿದೆ ಅಂತೇಳಿ ಕೇವಲ ಬೋರ್ಡ್ ಹಾಕ್ಯಾರ. ಬೋರ್ಡಿಗೆ ಮಾತ್ರ ಅದು ಸೀಮಿತ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಕ್ರಮ ಕೈಗೊಳ್ಳಬೇಕು ಆ ಯಾವುದೂ ಕೂಡ ಕ್ರಮ ಇಲ್ಲಿ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಕೈಗೊಂಡಿಲ್ಲ, ಏನು ಪುರಾತತ್ವ ಇಲಾಖೆಯವರು ಕೈಗೊಂಡಿಲ್ಲ. ಹೀಗಾಗಿ ಇಲ್ಲಿನ ಈ ಪೊಲೀಸ್ ಸಿಬ್ಬಂದಿಗಳು ಕೂಡ ಅವರು ಅಸಹಾಯಕರಾಗಿದ್ದಾರೆ. ಒಟ್ಟಾರೆಯಾಗಿ ಲಕ್ಕುಂಡಿಯಲ್ಲಿ ನಡೀತ ಉತ್ಖನನ ಕಾರ್ಯ ಈಗ ಭರದಿಂದ ಸಾಗಿದೆ. ಆದರೆ ಆರಂಭದಲ್ಲಿ ಉತ್ಸಾಹ ತೋರುವಂಥ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಆಡಳಿತ ಈಗ ನಿರುತ್ಸಾಹ ತೋರಿದೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಯಾವುದೇ ಮುಂಜಾಗ್ರತೆ ಕ್ರಮ ಕೈಗೊಳ್ತಿಲ್ಲ, ಇಲ್ಲಿ ಯಾವುದೇ ಫೆಸಿಲಿಟೀಸ್ ಕೊಡ್ತಾ ಇಲ್ಲ. ಯಾಕಂದರೆ ಅನುದಾನ ಏನು ಉತ್ಖನನಕ್ಕೆ ಸಾಕಷ್ಟು ಅನುದಾನ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಖರ್ಚು ಮಾಡಲಿಕ್ಕೆ ಯಾಕೆ ಹಿಂದೇಟು ಹಾಕ್ತಿದೆ, ಈಗ ಯಾಕೆ ಇಲ್ಲಿ ಇಷ್ಟೆಲ್ಲ ಅವ್ಯವಸ್ಥೆಗೆ ಕಾರಣ ಆಗಿದೆ ಅಂತ ಅನ್ನೋ ಪ್ರಶ್ನೆ ಈಗ ಜನರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜು ಪಾಂಡ್ರೆ, TV9 Gadag.